ನಮ್ಮ ಹಿಂದಿನ ವಿಡಿಯೋ ಕಾರ್ಬನ್ ಜೀವದ ಮೂಲಧಾತುವನ್ನು ನೀವು ನೋಡಿದ್ದರೆ, ಈ ಸರಳ ಮೂಲಧಾತು ಹೇಗೆ ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ಆಕಾರ ನೀಡುತ್ತದೆ ಎಂದು ನಿಮಗೆ ಗೊತ್ತಿರುತ್ತದೆ. ಇಂದು ನಾವು ವಸ್ತುಪ್ರಪಂಚದ ಮತ್ತೊಂದು ಸೂಪರ್ಸ್ಟಾರ್ ಸಿಲಿಕಾನ್ ಅನ್ನು ನೋಡೋಣ. ನಿಮ್ಮ ಸುತ್ತಲೂ ನೋಡಿ. ನಿಮ್ಮ ಸ್ಮಾರ್ಟ್‌ಫೋನ್, ನಿಮ್ಮ ಲ್ಯಾಪ್‌ಟಾಪ್ ಮತ್ತು ನೀವು ಈಗ ಬಳಸುತ್ತಿರುವ ಇಂಟರ್ನೆಟ್ ಕೂಡ, ಇವೆಲ್ಲವೂ ಕೇವಲ ಒಂದು ಮೂಲಧಾತುವನ್ನು ಅವಲಂಬಿಸಿವೆ. ಚಿನ್ನವಲ್ಲ, ತಾಮ್ರವಲ್ಲ, ವಜ್ರವೂ ಅಲ್ಲ. ಅದು ಸಿಲಿಕಾನ್, ಡಿಜಿಟಲ್ ಪ್ರಪಂಚದ ಒಂದು ಪ್ರಮುಖ ಆಧಾರ. ಆದರೆ ಏಕೆ ಸಿಲಿಕಾನ್? ಸಾಮಾನ್ಯ ಮರಳಿನಲ್ಲಿ ಕಂಡುಬರುವ ಈ ಮೂಲಧಾತು ಆಧುನಿಕ ನಾಗರಿಕತೆಯ ಅಡಿಪಾಯ ಹೇಗಾಯಿತು? ಮತ್ತು ಅದರ ಪ್ರಾಬಲ್ಯ ಸುರಕ್ಷಿತವಾಗಿದೆಯೇ ಅಥವಾ ಬೇರೆ ಯಾವುದೇ ವಸ್ತು ಅದರ ಸ್ಥಾನವನ್ನು ಪಡೆಯುತ್ತದೆಯೇ? ಇದಕ್ಕೆ ಉತ್ತರಿಸಲು ನಾವು ಮೂಲಭೂತ ವಿಷಯಗಳಿಂದ ಪ್ರಾರಂಭಿಸಬೇಕು. ವಸ್ತುಗಳನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ: ಕಂಡಕ್ಟರ್ಗಳು ಅಥವಾ ವಾಹಕಗಳು, ಉದಾಹರಣೆಗೆ ತಾಮ್ರ. ಇವು ವಿದ್ಯುತ್ತನ್ನು ಮುಕ್ತವಾಗಿ ಹರಿಯಲು ಬಿಡುತ್ತವೆ ಮತ್ತು ಇನ್ಸುಲೇಟರ್ಗಳು ಅಥವಾ ಅವಾಹಕಗಳು, ಉದಾಹರಣೆಗೆ ಗಾಜು. ಇವು ವಿದ್ಯುತ್ತನ್ನು ಸಂಪೂರ್ಣವಾಗಿ ತಡೆಯುತ್ತವೆ. ಇವೆರಡರ ನಡುವೆ ಸೆಮಿಕಂಡಕ್ಟರ್ಗಳು ಎಂದು ಕರೆಯಲ್ಪಡುವ ಒಂದು ಆಕರ್ಷಕ ವರ್ಗವಿದೆ. ಅವು ವಿಶೇಷ ಏಕೆಂದರೆ ಅವು ಕಂಡಕ್ಟರ್ಗಳಂತೆ ಅಥವಾ ಇನ್ಸುಲೇಟರ್ಗಳಂತೆ ವರ್ತಿಸುತ್ತವೆ ಎಂದು ನಾವು ನಿಯಂತ್ರಿಸಬಹುದು. ಈ ನಿಯಂತ್ರಣವು ಆಧುನಿಕ ಎಲೆಕ್ಟ್ರಾನಿಕ್ಸ್ಗೆ ಇರುವ ಒಂದು ರಹಸ್ಯ. ಆ ನಿಯಂತ್ರಣವು ಡೋಪಿಂಗ್ನಿಂದ ಬರುತ್ತದೆ, ಅಂದರೆ ಒಂದು ಸ್ಫಟಿಕಕ್ಕೆ ಅಲ್ಪ ಪ್ರಮಾಣದ ಅಶುದ್ಧತೆಗಳನ್ನು ಸೇರಿಸುವುದು. ಇದು ಒಂದು ಜಾದುವಿದ್ದಂತೆ. ಕೆಲವೇ ಕೆಲವು ಪರಮಾಣುಗಳಿಂದ ನೀವು ಶತಕೋಟಿಗಳ ನಡವಳಿಕೆಯನ್ನು ಬದಲಾಯಿಸುತ್ತೀರಿ. ಈ ರೀತಿ ನಾವು ಟ್ರಾನ್ಸಿಸ್ಟರ್ಗಳು ಆನ್ ಮತ್ತು ಆಫ್ ಸ್ಥಿತಿಗಳನ್ನು ರಚಿಸುತ್ತೇವೆ. ಈ ಕಥೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬೆಲ್ ಲ್ಯಾಬ್ಸ್ನಲ್ಲಿ ಪ್ರಾರಂಭವಾಯಿತು. ಅಲ್ಲಿ ಬಾರ್ಡೀನ್, ಬ್ರಾಟೇನ್ ಮತ್ತು ಶಾಕ್ಲಿ ಮೊದಲ ಟ್ರಾನ್ಸಿಸ್ಟರ್ ಅನ್ನು ನಿರ್ಮಿಸಿದರು. ಅವರ ಜರ್ಮೇನಿಯಂ ಆಧಾರಿತ ಸಾಧನವು ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ತಂದುಕೊಟ್ಟಿತು ಮತ್ತು ಎಲೆಕ್ಟ್ರಾನಿಕ್ಸ್ ಕ್ರಾಂತಿಯನ್ನು ಪ್ರಾರಂಭಿಸಿತು. ಆದರೆ ಜರ್ಮೇನಿಯಂ ಪರಿಪೂರ್ಣವಾಗಿರಲಿಲ್ಲ. ಅದು ಹೆಚ್ಚು ಬಿಸಿಯಾಗುತ್ತಿತ್ತು, ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತಿತ್ತು ಮತ್ತು ಜಾಗತಿಕ ಬೇಡಿಕೆಗೆ ತಕ್ಕಂತೆ ಇರಲಿಲ್ಲ. ಎಂಜಿನಿಯರ್ಗಳು ಸಿಲಿಕಾನ್ ಕಡೆಗೆ ತಿರುಗಿದರು. ಇದು ಒಂದು ಮೂಲಧಾತುವಾಗಿದ್ದು ಮರಳು, ಕ್ವಾರ್ಟ್ಜ್ ಮತ್ತು ನಮ್ಮ ಕಾಲಿನ ಕೆಳಗಿನ ಕಲ್ಲುಗಳಲ್ಲಿ ಎಲ್ಲೆಡೆಯೂ ಕಂಡುಬರುತ್ತದೆ. ಸಿಲಿಕಾನ್ಗೆ ಒಂದು ವಿಶೇಷ ಗುಣವಿತ್ತು. ಅದು ಆಮ್ಲಜನಕಕ್ಕೆ ಒಡ್ಡಿಕೊಂಡಾಗ ಸಿಲಿಕಾನ್ ಡೈಆಕ್ಸೈಡ್ ಎಂಬ ನೈಸರ್ಗಿಕ ಇನ್ಸುಲೇಟಿಂಗ್ ಪದರವನ್ನು ರೂಪಿಸಿತು. ಇದು ಇಂಜಿನಿಯರ್ಗಳಿಗೆ ಸಾಟಿಯಿಲ್ಲದ ನಿಖರತೆಯೊಂದಿಗೆ ಸರ್ಕ್ಯೂಟ್ಗಳನ್ನು ಪ್ರತ್ಯೇಕಿಸಲು ಮತ್ತು ನಿಯಂತ್ರಿಸಲು ಅವಕಾಶ ಮಾಡಿಕೊಟ್ಟಿತು. ಪ್ರಕೃತಿಯೇ ಇದನ್ನು ಎಲೆಕ್ಟ್ರಾನಿಕ್ಸ್ಗಾಗಿ ವಿನ್ಯಾಸಗೊಳಿಸಿದಂತೆ ಇತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮೊಹಮ್ಮದ್ ಅಟಾಲಾ ಮತ್ತು ಡಾವೋನ್ ಕಾಂಗ್ ಅವರು ಮ್ಯಾಸ್ಫೆಟ್ ಅನ್ನು ಕಂಡುಹಿಡಿದರು, metal oxide semiconductor field effect transistor. ಈ ಒಂದೇ ಸಾಧನ ಮಾನವ ಇತಿಹಾಸದಲ್ಲಿ ಹೆಚ್ಚು ತಯಾರಿಸಲ್ಪಟ್ಟ ವಸ್ತುವಾಗಿ ಹೊರಹೊಮ್ಮಿತು.
ಹತ್ತೊಂಬತ್ತು ನೂರ ಅರವತ್ತರ ದಶಕದ ವೇಳೆಗೆ ಸಿಲಿಕಾನ್ ಜರ್ಮೇನಿಯಂ ಅನ್ನು ಹಿಂದಿಕ್ಕಿತು. ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅನ್ನು ಜಾಕ್ ಕಿಲ್ಬಿ ಮತ್ತು ರಾಬರ್ಟ್ ನಾಯ್ಸ್ ಅವರು ಮೊದಲು ಪರಿಚಯಿಸಿದರು ಮತ್ತು ಈಗ ಇದನ್ನು ಸಾಮೂಹಿಕವಾಗಿ ಉತ್ಪಾದಿಸಬಹುದಾಗಿತ್ತು. ಮತ್ತು ಸಿಲಿಕಾನ್ ತನ್ನ ಮೂಲದಲ್ಲಿರುವ ಕಾರಣ ಜಗತ್ತು ಒಂದು ಹೊಸ ತಾಂತ್ರಿಕ ಯುಗಕ್ಕೆ ಪ್ರವೇಶಿಸಿತು. ಸಿಲಿಕಾನ್ ತಂತ್ರಜ್ಞಾನಕ್ಕೆ ಮಾತ್ರವಲ್ಲದೆ ಭೂಗೋಳಕ್ಕೂ ಆಕಾರ ನೀಡಿತು. ಕ್ಯಾಲಿಫೋರ್ನಿಯಾದ ಸ್ಯಾಂಟಾ ಕ್ಲಾರಾ ವ್ಯಾಲಿ ಚಿಪ್ ಅಭಿವರ್ಧಕರ ನೆಲೆಯಾಗಿದ್ದರಿಂದ ಸಿಲಿಕಾನ್ ವ್ಯಾಲಿ ಎಂಬ ಹೆಸರನ್ನು ಗಳಿಸಿತು. ಈ ಹೆಸರು ಇಂದಿಗೂ ಜಾಗತಿಕ ಆವಿಷ್ಕಾರದ ಸಂಕೇತವಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮತ್ತೊಂದು ಮೈಲಿಗಲ್ಲು ಬಂದಿತು. ಇಂಟೆಲ್ ನಾಲ್ಕು ಸಾವಿರದ ನಾಲ್ಕನ್ನು ಅನಾವರಣಗೊಳಿಸಿತು. ಇದು ಎರಡು ಸಾವಿರದ ಮುನ್ನೂರು ಟ್ರಾನ್ಸಿಸ್ಟರ್ಗಳನ್ನು ಹೊಂದಿರುವ ಮೊದಲ ವಾಣಿಜ್ಯ ಮೈಕ್ರೋಪ್ರೊಸೆಸರ್ ಆಗಿತ್ತು. ಇಂದು ಒಂದು ಆಧುನಿಕ ಚಿಪ್ ನೂರು ಶತಕೋಟಿಗಿಂತಲೂ ಹೆಚ್ಚು ಟ್ರಾನ್ಸಿಸ್ಟರ್ಗಳನ್ನು ಹೊಂದಿದೆ. ಇದು ನಮ್ಮ ನಕ್ಷತ್ರಪುಂಜದಲ್ಲಿರುವ ನಕ್ಷತ್ರಗಳ ಸಂಖ್ಯೆಗಿಂತಲೂ ಹೆಚ್ಚು. ಸಿಲಿಕಾನ್ ಜಗತ್ತಿನ ಈ ಪಯಣ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಲು, ಲೈಕ್ ಮಾಡಲು ಮತ್ತು ಶೇರ್ ಮಾಡಲು ಮರೆಯಬೇಡಿ. ಗೋರ್ಡನ್ ಮೂರ್ ಅವರ ಭವಿಷ್ಯವಾಣಿ, ಮೂರ್ನ ನಿಯಮ ಎಂದು ಕರೆಯಲ್ಪಡುವಂಥದ್ದು, ವಾಸ್ತವಕ್ಕೆ ತಿರುಗಿತು. ಟ್ರಾನ್ಸಿಸ್ಟರ್ಗಳು ಮಿಲಿಮೀಟರ್ಗಳಿಂದ ನ್ಯಾನೋಮೀಟರ್ಗಳಿಗೆ ಚಿಕ್ಕದಾದವು. ಎಷ್ಟು ಚಿಕ್ಕದಾದವು ಎಂದರೆ ಲಕ್ಷಾಂತರ ಟ್ರಾನ್ಸಿಸ್ಟರ್ಗಳು ಒಂದು ಪಿನ್ನಿನ ತುದಿಯಲ್ಲಿ ಹೊಂದಿಕೊಳ್ಳಬಹುದು. ಸಿಲಿಕಾನ್ ಭೌತಶಾಸ್ತ್ರದ ಗಡಿಗಳನ್ನೇ ಮೀರಿತಿತ್ತು. ಆದರೆ ಸಿಲಿಕಾನ್ ಮಾತ್ರ ಏಕಾಂಗಿಯಾಗಿ ಇರಲಿಲ್ಲ. ಗ್ಯಾಲಿಯಂ ಆರ್ಸೆನೈಡ್ ಉಪಗ್ರಹಗಳು ಮತ್ತು ರಾಡಾರ್ಗಳಿಗೆ ಅವಶ್ಯಕವಾಯಿತು. ಗ್ಯಾಲಿಯಂ ನೈಟ್ರೈಡ್ ಈಗ ಫೈವ್ ಜಿ, ಎಲ್ಇಡಿ ಲೈಟಿಂಗ್ ಮತ್ತು ಫಾಸ್ಟ್ ಚಾರ್ಜರ್ಗಳಿಗೆ ಶಕ್ತಿ ನೀಡುತ್ತದೆ. ಸಿಲಿಕಾನ್ ಕಾರ್ಬೈಡ್ ಎಲೆಕ್ಟ್ರಿಕ್ ವಾಹನಗಳು ಮತ್ತು ನವೀಕರಿಸಬಹುದಾದ ಇಂಧನ ವ್ಯವಸ್ಥೆಗಳನ್ನು ಚಲಿಸುತ್ತದೆ. ಹಾಗಾದರೆ ಸಿಲಿಕಾನ್ ಈಗಲೂ ಏಕೆ ಆಳ್ವಿಕೆ ನಡೆಸುತ್ತಿದೆ? ಅದರ ಸಾಮರ್ಥ್ಯದಿಂದಾಗಿ. ಸಿಲಿಕಾನ್ ವೇಫರ್ಗಳು ಬಹುತೇಕ ಸಂಪೂರ್ಣವಾಗಿ ಶುದ್ಧವಾಗಿರುತ್ತವೆ. ಪ್ರತಿ ಶತಕೋಟಿ ಪರಮಾಣುಗಳಲ್ಲಿ ಒಂದಕ್ಕಿಂತ ಕಡಿಮೆ ದೋಷಪೂರಿತ ಪರಮಾಣು ಇರುತ್ತವೆ. ಮತ್ತು ಫ್ಯಾಬ್ ಎಂದು ಕರೆಯಲ್ಪಡುವ ಕಾರ್ಖಾನೆಗಳನ್ನು ಸಂಪೂರ್ಣವಾಗಿ ಸಿಲಿಕಾನ್ ಉತ್ಪಾದನೆಯ ಸುತ್ತಲೇ ವಿನ್ಯಾಸಗೊಳಿಸಲಾಗಿದೆ. ಸಿಲಿಕಾನ್ ಚಿಪ್ ತಯಾರಿಸುವುದು ಅತಿ ನಿಖರತೆಯ ಕೆಲಸ. ಮುನ್ನೂರು ಮಿಲಿಮೀಟರ್ ಅಗಲದ ಸಿಲಿಂಡರಾಕಾರದ ಇಂಗಾಟಗಳನ್ನು ಬಳಸಿ ಕ್ರೆಡಿಟ್ ಕಾರ್ಡ್ಗಿಂತ ತೆಳುವಾದ ವೇಫರ್ಗಳಾಗಿ ಕತ್ತರಿಸಲಾಗುತ್ತದೆ ಮತ್ತು ಕನ್ನಡಿಗಿಂತ ನಯವಾಗುವವರೆಗೆ ಪಾಲಿಶ್ ಮಾಡಲಾಗುತ್ತದೆ. ನಂತರ ಲಿಥೋಗ್ರಫಿ ಪ್ರಾರಂಭವಾಗುತ್ತದೆ. ನೇರಳಾತೀತ ಬೆಳಕು ವೈರಸ್ಗಿಂತ ಚಿಕ್ಕದಾದ ಪ್ರಮಾಣದಲ್ಲಿ ವೇಫರ್ ಮೇಲೆ ಆಕೃತಿಗಳನ್ನು ಕೆತ್ತುತ್ತದೆ. ಇತ್ತೀಚಿನ ಇಯುವಿ ಯಂತ್ರಗಳು ಕೆಲವು ನ್ಯಾನೋಮೀಟರ್ ಅಗಲದ ರೇಖೆಗಳನ್ನು ಕೆತ್ತಬಹುದು. ಇದು ಡಿಎನ್ಎ ಎಳೆಯಿಂದಲೂ ಚಿಕ್ಕದಾಗಿದೆ. ಪ್ರತಿ ವೇಫರ್ ಸಾವಿರಾರು ಚಿಪ್ಗಳನ್ನು ಹಿಡಿದಿಡಬಹುದು. ಪ್ರತಿ ಚಿಪ್ ಹತ್ತು ಶತಕೋಟಿ ಟ್ರಾನ್ಸಿಸ್ಟರ್ಗಳನ್ನು ಹೊಂದಿರಬಹುದು ಮತ್ತು ಪ್ರತಿ ಟ್ರಾನ್ಸಿಸ್ಟರ್ ಕೇವಲ ಕೆಲವೇ ಡಜನ್ ಪರಮಾಣುಗಳಷ್ಟಿರುತ್ತದೆ.
ಇದು ಅಸಾಧ್ಯದ ತುದಿಯಲ್ಲಿರುವ ಒಂದು ಎಂಜಿನಿಯರಿಂಗ್. ಇದರ ಫಲಿತಾಂಶವೇನು? ಫೋನ್ಗಳಿಂದ ಸೂಪರ್ ಕಂಪ್ಯೂಟರ್ಗಳವರೆಗೆ, ಎಂಆರ್ಐ ಸ್ಕ್ಯಾನರ್ಗಳಿಂದ ಮಂಗಳ ಗ್ರಹದ ರೋವರ್ಗಳವರೆಗೆ ಎಲ್ಲವನ್ನೂ ಚಾಲನೆ ಮಾಡುವ ಚಿಪ್ಗಳು. ಸಿಲಿಕಾನ್ ಎಲ್ಲೆಡೆಯೂ ಇದೆ, ವೈದ್ಯಕೀಯ, ರಕ್ಷಣೆ, ಸಾರಿಗೆ ಮತ್ತು ಬಾಹ್ಯಾಕಾಶದಲ್ಲಿನ ಪ್ರಗತಿಯನ್ನು ಸದ್ದಿಲ್ಲದೆ ನಡೆಸುತ್ತಿದೆ. ಸಿಲಿಕಾನ್ ಚಿಪ್ಗಳನ್ನು ಈಗ ಹೊಸ ತೈಲ ಎಂದು ಕರೆಯುವುದು ಆಶ್ಚರ್ಯವೇನಲ್ಲ. ಅವು ಆರ್ಥಿಕತೆಗಳನ್ನು ಉತ್ತೇಜಿಸುತ್ತವೆ, ಕೈಗಾರಿಕೆಗಳನ್ನು ರೂಪಿಸುತ್ತವೆ ಮತ್ತು ಭೂರಾಜಕೀಯವನ್ನು ಸಹ ಪ್ರಭಾವಿಸುತ್ತವೆ. ಇತ್ತೀಚೆಗೆ ಚಿಪ್ಗಳ ಕೊರತೆಯು ವಿಶ್ವಾದ್ಯಂತ ಕಾರು ಉತ್ಪಾದನೆಯನ್ನು ನಿಧಾನಗೊಳಿಸಿತು ಮತ್ತು ಅಸಂಖ್ಯಾತ ಉತ್ಪನ್ನಗಳನ್ನು ವಿಳಂಬಗೊಳಿಸಿತು. ಆದರೆ ಸಿಲಿಕಾನ್ ಮಿತಿಗಳನ್ನು ಎದುರಿಸುತ್ತಿದೆ. ಟ್ರಾನ್ಸಿಸ್ಟರ್ಗಳು ಪರಮಾಣು ಸ್ಕೇಲಿಗೆ ಸಮೀಪಿಸುತ್ತಿದ್ದಂತೆ ಶಾಖ ಮತ್ತು ಕ್ವಾಂಟಮ್ ಟನೆಲಿಂಗ್ನಂತಹ ಸಮಸ್ಯೆಗಳು ಉದ್ಭವಿಸುತ್ತವೆ. ಅಂದರೆ ಎಲೆಕ್ಟ್ರಾನ್ಗಳು ಅಡೆತಡೆಗಳ ಮೂಲಕ ನುಸುಳಬಹುದಾದ ಬಿಂದುವನ್ನು ನಾವು ತಲುಪುತ್ತಿದ್ದೇವೆ. ಎಂಜಿನಿಯರ್ಗಳು ಬುದ್ಧಿವಂತಿಕೆಯಿಂದ ಹೋರಾಡುತ್ತಾರೆ. ಎಕ್ಸ್ಟ್ರೀಮ್ ಅಲ್ಟ್ರಾವೈಲೆಟ್ ಲಿಥೋಗ್ರಫಿ ಪ್ರತಿ ಯಂತ್ರಕ್ಕೆ ನೂರ ಐವತ್ತು ಮಿಲಿಯನ್ ವೆಚ್ಚವಾಗುತ್ತದೆ, ಆದರೆ ಇದು ಕೇವಲ ಕೆಲವು ನ್ಯಾನೋಮೀಟರ್ ಅಗಲದ ವೈಶಿಷ್ಟ್ಯಗಳನ್ನು ಸಕ್ರಿಯಗೊಳಿಸುತ್ತದೆ. ತ್ರೀ ಡಿ ಸ್ಟ್ಯಾಕಿಂಗ್ ಅನ್ನು ಬಳಸಿಕೊಂಡು ಸಮತಟ್ಟಾದ ಪದರಗಳ ಬದಲು ಸರ್ಕ್ಯೂಟ್ಗಳ ಗಗನಚುಂಬಿ ಕಟ್ಟಡಗಳನ್ನು ನಿರ್ಮಿಸಲಾಗುತ್ತದೆ. ಸಿಲಿಕಾನ್ ಫೋಟೋನಿಕ್ಸ್ ಮತ್ತೊಂದು ಅದ್ಭುತ. ಇದು ವಿದ್ಯುತ್ ಬದಲಿಗೆ ಬೆಳಕನ್ನು ಬಳಸಿ ಮಾಹಿತಿಯನ್ನು ಕಳುಹಿಸುತ್ತದೆ. ಸಿಲಿಕಾನ್ ಮೂಲಕ ಹಾದುಹೋಗುವ ಬೆಳಕಿನ ಕಿರಣವು ಒಂದು ದಿನ ತಂತಿಗಳ ಸ್ಥಾನವನ್ನು ಪಡೆದು ಕಂಪ್ಯೂಟರ್ಗಳನ್ನು ವೇಗವಾಗಿ ಮತ್ತು ಹೆಚ್ಚು ಇಂಧನ ದಕ್ಷವಾಗಬಹುದು. ಭವಿಷ್ಯವು ಸಿಲಿಕಾನ್ ಅನ್ನು ಬದಲಾಯಿಸುವುದಿಲ್ಲ, ಅದು ಅದನ್ನು ವಿಸ್ತರಿಸುತ್ತದೆ. ಗ್ಯಾಲಿಯಂ ನೈಟ್ರೈಡ್ ಮತ್ತು ಸಿಲಿಕಾನ್ ಕಾರ್ಬೈಡ್ ಹೈಪವರ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಪ್ರಾಬಲ್ಯ ಸಾಧಿಸುತ್ತವೆ. ಸಿಲಿಕಾನ್ ಕಂಪ್ಯೂಟಿಂಗ್, ಮೆಮೊರಿ ಮತ್ತು ಸೌರ ತಂತ್ರಜ್ಞಾನದ ಆಧಾರವಾಗಿ ಉಳಿಯುತ್ತದೆ. ಅಪಾಯಗಳು ಅಸಾಧಾರಣವಾಗಿವೆ. ರಾಷ್ಟ್ರಗಳು ಸೆಮಿಕಂಡಕ್ಟರ್ಗಳನ್ನು ರಾಷ್ಟ್ರೀಯ ಭದ್ರತೆಗೆ ಅತ್ಯಗತ್ಯವೆಂದು ಪರಿಗಣಿಸುತ್ತವೆ. ತೈವಾನ್ನ ಟಿಎಸ್ಎಂಸಿ ವಿಶ್ವದ ಅತ್ಯಾಧುನಿಕ ಚಿಪ್ಗಳನ್ನು ತಯಾರಿಸುತ್ತದೆ. ಅವುಗಳು ಎಷ್ಟು ನಿರ್ಣಾಯಕವಾಗಿವೆ ಎಂದರೆ ಕೆಲವರು ಅವುಗಳನ್ನು ಭೂರಾಜಕೀಯದ ಸಿಲಿಕಾನ್ ಶೀಲ್ಡ್ ಎಂದು ಕರೆಯುತ್ತಾರೆ. ಆದರೂ ಈ ಎಲ್ಲಾ ಸಂಕೀರ್ಣತೆಯ ಮಧ್ಯದಲ್ಲಿ ಒಂದು ಸರಳತೆ ಇದೆ. ಮಾನವೀಯತೆಯು ಮರಳನ್ನು, ನಮ್ಮ ಕಾಲಿನ ಕೆಳಗಿನ ಸಾಮಾನ್ಯ ಕಣಗಳನ್ನು ತೆಗೆದುಕೊಂಡು ಅದನ್ನು ನಮ್ಮ ಜಗತ್ತನ್ನು ಚಾಲನೆ ಮಾಡುವ ಬುದ್ಧಿಮತ್ತೆಯಾಗಿ ಪರಿವರ್ತಿಸಿದೆ. ಕ್ವಾರ್ಟ್ಜ್ ಮರುಭೂಮಿಗಳಿಂದ ವೈರಸ್ಗಳಿಗಿಂತ ಚಿಕ್ಕದಾದ ಸರ್ಕ್ಯೂಟ್ಗಳವರೆಗೆ ಸಿಲಿಕಾನ್ ನಮಗೆ ನೆನಪಿಸುತ್ತದೆ, ಅಸಾಮಾನ್ಯ ವಿಷಯಗಳು ಅತ್ಯಂತ ಸಾಮಾನ್ಯ ಆರಂಭದಿಂದ ಬರಬಹುದು ಎಂದು. ಇದು ನಮ್ಮ ಯುಗದ ಒಂದು ಮೌನ ಪವಾಡ.
ಹಾಗಾದರೆ ಸಿಲಿಕಾನ್ ಎಂದಾದರೂ ಅಧಿಕಾರ ಕಳೆದುಕೊಳ್ಳುತ್ತದೆಯೇ? ಬಹುಶಃ ಕೆಲವು ಸಣ್ಣ ಕ್ಷೇತ್ರಗಳಲ್ಲಿ ಹೌದು. ಆದರೆ ಕಂಪ್ಯೂಟಿಂಗ್, ಸಂವಹನ ಮತ್ತು ಇಂಧನದ ಆಧಾರವಾಗಿ ಸಿಲಿಕಾನ್ ಮುಂದಿನ ದಶಕಗಳವರೆಗೆ ರಾಜನಾಗಿ ಉಳಿಯುತ್ತದೆ. ಕೊನೆಯಲ್ಲಿ, ಸಿಲಿಕಾನ್ ಪ್ರಾಬಲ್ಯ ಸಾಧಿಸುವುದು ಅದು ಪರಿಪೂರ್ಣವಾಗಿರುವುದರಿಂದಲ್ಲ, ಆದರೆ ಅದು ಪರಿಪೂರ್ಣ ಸಮತೋಲನವನ್ನು ಸಾಧಿಸಿರುವುದರಿಂದ. ಅದು ಸಮೃದ್ಧವಾಗಿದೆ, ಸ್ಥಿರವಾಗಿದೆ, ಸಾಮರ್ಥ್ಯವುಳ್ಳದ್ದು ಮತ್ತು ಯಾವುದೇ ಪ್ರತಿಸ್ಪರ್ಧಿ ಹೊಂದಿಕೆಯಾಗದಂತಹ ಪರಿಸರ ವ್ಯವಸ್ಥೆಯಿಂದ ಬೆಂಬಲಿತವಾಗಿದೆ. ಮರಳಿನಿಂದ ಸ್ಮಾರ್ಟ್‌ಫೋನ್ಗಳಿಗೆ, ಸೌರ ಫಲಕಗಳಿಂದ ಉಪಗ್ರಹಗಳಿಗೆ ಸಿಲಿಕಾನ್ ಆಧುನಿಕ ನಾಗರಿಕತೆಯನ್ನು ರೂಪಿಸಿದೆ ಮತ್ತು ಫೋರ್ಸೀಯಬಲ್ ಫ್ಯೂಚರ್ಗೆ ಇದು ಸೆಮಿಕಂಡಕ್ಟರ್ಗಳ ನಿರ್ವಿವಾದ ರಾಜನಾಗಿ ಉಳಿಯುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಿಲಿಕಾನ್ ಪ್ರಪಂಚದ ಈ ಆಳವಾದ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು, ಲೈಕ್ ಮಾಡಲು ಮತ್ತು ಶೇರ್ ಮಾಡಲು ಮರೆಯಬೇಡಿ.